ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಶರುಗೆ ಸೋಲು ಕಟ್ಟಿಟ್ಟ ಬುತ್ತಿ. ಹಾಗೆ ಇಲ್ಲಿ ದೃಷ್ಟಿ ತನ್ನ ಗಂಡನನ್ನ ಜೈಲಿಂದ ಹೊರಗಡೆ ಕರ್ಕೊಂಡು ಬರುವುದ್ರಲ್ಲಿ ಖಂಡಿತ ಸಕ್ಸಸ್ ಆಗ್ತಾಳೆ. ಹಾಗಾದ್ರೆ ಇಲ್ಲಿ ಶರುವಿನ ಮುಂದೆ ಗೆದ್ದು ಗೆಲುವಿನ ನಗೆಯನ್ನ ಬೀರ್ತಿದ್ದಾಳೆ ದೃಷ್ಟಿ. ಫೈನಲಿ ದೃಷ್ಟಿ ಶರುಗೆ ಚಳ್ಳೆ ಹಣ್ಣನ್ನ ತಿನ್ಸಬಿಟ್ಲ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತನನ್ನ ಪೊಲೀಸ್ ಅವರು ಬಂದಿದೆ ಎಳ್ಕೊಂಡು ಹೋಗ್ತಾರೆ. ಇಲ್ಲಿ ದತ್ತ ಏನು ಅನ್ನೋದು ಗೊತ್ತಿಲ್ಲದೆ ಇರ್ತಕ್ಕಂಥ ಹೊಸ ಸಬ್ ಇನ್ಸ್ಪೆಕ್ಟರ್ ಇಲ್ಲಿ ದತ್ತನನ್ನ ಅರೆಸ್ಟ್ ಮಾಡುವುದೇ ತನ್ನ ಸ್ಟೇಟಸ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ದತ್ತನನ್ನ ಎಳ್ಕೊಂಡು ಹೋಗ್ತಾರೆ. ಇಲ್ಲಿ ದತ್ತ ತನ್ನ ದೃಷ್ಟಿ ಹತ್ರ ಮಾತಾಡ್ಬೇಕು ಅಂತ ಕೇಳ್ಕೊಂಡ್ರೆ ಅದನ್ನು ಕೂಡ ಗೇಲಿ ಮಾಡ್ತಾರೆ ಆ ಇನ್ಸ್ಪೆಕ್ಟರ್. ಏನು ದತ್ತಾಬಾಯಿನ ಇಟ್ಕೊಂಡು ಹೋಗೋದಕ್ಕೆ ಫೋರ್ಸ್ ಬೇಕು ಅದು ಇದು ಅಂತಿದ್ರು, ನೋಡಿದ್ರೆ ಐದು ನಿಮಿಷ ಮಾತಾಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾನೆ, ಇದೇನಾ ಇವನಿಗತ್ತು ಹಾಗೆ ಹೀಗೆ ಅಂತ ಮಾತನಾಡ್ತಾರೆ. ಇದರಿಂದಾಗಿ ದತ್ತ ತುಂಬಾನೇ ಸಿಟ್ಟು ಮಾಡ್ಕೋತಾರೆ. ತದನಂತರ ಇಲ್ಲಿ ಇನ್ಸ್ಪೆಕ್ಟರ್ ಕೂಡ ದತ್ತನನ್ನ ಎಳ್ಕೊಂಡು ಹೋಗಿದ್ದೆ ಸೆಲ್ ಒಳಗಡೆ ಹಾಕ್ತಾರೆ. ಸೆಲ್ ಒಳಗಡೆ ಹಾಕಿದ್ದೆ ಇಲ್ಲಿ ನೀರು ಕುಡಿಯೋಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಿಲ್ಲ, ಏನಕ್ಕೆ ನೀರು ಕೊಡ್ತಾ ಇದ್ದೀರಾ ಹಾಗೆ ಹೀಗೆ ಅಂತ ಇನ್ಸ್ಪೆಕ್ಟರ್ ರೇಗ್ತಿದ್ದಾರೆ. ಇದ್ರ ನಡುವೆ ತನ್ನ ಗಂಡನನ್ನ ಹೇಗಾದ್ರೂ ಮಾಡಿ ಬಿಡಿಸ್ಕೋಬೇಕು ಅಂತ ಹೇಳಿ ದೃಷ್ಟಿ ಯೋಚನೆ ಮಾಡ್ತಿದ್ದಾಳೆ. ಇತ್ತ ಕಡೆ ಬಜರಂಗಿ ಅವರನ್ನ ಬಿಡಿಸ್ಬೇಕು ಅಂದ್ರೆ ಅದು ಕಲಬುರ್ಗಿ ಮಿನಿಸ್ಟರಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಅದರ ನಡುವೆ ಈ ಕಡೆ ಕಲಬುರ್ಗಿ ಮಿನಿಸ್ಟರೇ ದತ್ತನನ್ನ ಒಳಗಡೆ ಹಾಕ್ಸಿರೋದು. ಇಲ್ಲಿ ಶರು ಆ ಕಲಬುರ್ಗಿ ಮಿನಿಸ್ಟರ್ಗೆ ಹೆಲ್ಪ್ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಕಲಬುರ್ಗಿ ಇನ್ಸ್ಪೆಕ್ಟರ್ ಶರು ಮಾತನ್ನ ಕಟ್ಕೊಂಡು ಕಲಬುರ್ಗಿ ಅಂತಕ್ಕಂಥ ಮಿನಿಸ್ಟರ್ ಇಲ್ಲಿ ದತ್ತನನ್ನ ಜೈಲಿಗೆ ಹಾಕ್ಸೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿ ಪ್ಲಾನ್ ಮಾಡಿ ದತ್ತನನ್ನ ಜೈಲಿಗೆ ಕಳಿಸಿದ್ದಾರೆ. ಆದ್ರೆ ಇದು ಯಾವ್ದ್ರ ಅರಿವೇ ಇಲ್ಲದೆ ಇರೋ ಬಜರಂಗಿ ಸೈಲೆಂಟ್ ಎಲ್ಲರೂ ಕೂಡ ಕಲಬುರ್ಗಿ ಮಿನಿಸ್ಟರ್ ಹೆಲ್ಪ್ ಮಾಡ್ಬೋದು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಯಾರಿಗೆ ಕಾಲ್ ಮಾಡಿದ್ರು ಯಾರು ಕೂಡ ಕಾಲ್ ಪಿಕ್ ಮಾಡ್ತಾ ಇಲ್ಲ. ನಮಗ್ ಬೇಕಾದಾಗ ತಮಗ್ ಬೇಕಾದಾಗ ನಮ್ಮ ಹತ್ರ ಬರ್ತಿದ್ರು, ಇವತ್ತು ನಮಗ್ ಬೇಕು ಅಂದ್ರೂ ಕೂಡ ಯಾರಿಗೂ ಕೈ ಯಾರು ಕೂಡ ನಮ್ಮ ಕೈಗೆ ಸಿಗ್ತಾ ಇಲ್ವಲ್ಲ. ಎಲ್ರಿಗೂ ಎಷ್ಟು ಅಹಂಕಾರ ಇರ್ಬೋದು, ಎಷ್ಟು ಈ ರೀತಿ ತುಡಿಯೋದಕ್ಕೆ ಕಾಯ್ತಾ ಇದ್ರು ಅಂತ ಬಜರಂಗಿ ಸೈಲೆಂಟ್ ಅನ್ಕೋತಾರೆ. ಜೊತೆಗೆ ಅವ್ರ ಕಡೆ ಒಂದಷ್ಟು ರೌಡಿಗಳನ್ನ ಕರೀತಾರೆ. ಈ ರೀತಿಯಾಗಿ ದತ್ತಾಬಾಯಿ ಅರೆಸ್ಟ್ ಆಗಿದ್ದಾರೆ, ಎಲ್ಲರೂ ಕೂಡ ಕೊಬ್ಬು ಜಾಸ್ತಿ ಆಗ್ತದೆ. ದತ್ತಾಬಾಯಿ ಒಳಗಡೆ ಹೋಗ್ತಿದ್ದಾಗೆ ಎಲ್ಲ ಚಿರತೆಗರು ಕೂಡ ಹವಾ ಮಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ತಕ್ಕನಾದ ಪಾಠ ಕಲಿಸ್ಬೇಕು ಅಂತ ಹೇಳ್ತಿದ್ರೆ ನಮ್ಮಿಂದ ದತ್ತಾಬಾಯಿನ ಯಾವುದೇ ಕಾರಣಕ್ಕೂ ಬಿಡಿಸ್ಕೊಂಡು ಬರೋ ಶಕ್ತಿ ನಮಗಿಲ್ಲ. ಆದ್ರೆ ಯಾರ್ಯಾರು ಹೆಚ್ಕೋತಿದ್ದಾರೋ ಅವ್ರನ್ನ ಮಂಡಿ ಮುರಿದು ಮೂಲೆ ಕೂರ್ಸೋದಂತೂ ಶತ ಸಿದ್ಧ ಬಜರಂಗಿ ಬಾಸು, ಖಂಡಿತ ನಾವು ನೀವು ಹೇಳ್ದಾಗೆ ಮಾಡೇ ಮಾಡ್ತೀವಿ ಅಂತ ಹೇಳಿ ಎಲ್ಲ ರೌಡಿಗಳು ಕೂಡ ಹೆಚ್ಕೊಂಡಿರೋರು ಎಲ್ರಿಗೂ ಕೂಡ ತರಾಟೆ ತಗೊಂಡು ಬುದ್ಧಿ ಕಲಿಸೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಈ ಕಡೆ ಬಜರಂಗಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಅದರ ನಡುವೆ ನೇತ್ರ ಬಂದಿದೆ. ಏನಿದು ಬಜರಂಗಿ, ನಿನ್ ಪ್ರೀತಿಯಿಂದ ನಿನ್ನ ಹುಡುಗಿ ನಿನ್ಗೋಸ್ಕರ ತಿಂಡಿ ಮಾಡಿಕೊಟ್ರೆ ಅದು ಹೇಗೆ ಏನು ಅಂತ ಹೇಳ್ದೆ, ಫುಲ್ ತಿಂದೆನೂ ಕೂಡ ಬಂದ್ಬಿಟ್ಟಿಯಲ್ಲ, ನನ್ಗೆ ಎಷ್ಟು ಬೇಜಾರಾಗಲ್ಲ ಅಂದಾಗ ಸುಮ್ಮನೆ ಸುಮ್ಮನೆ ಇದ್ಬಿಡು ನೇತ್ರ, ನಾನು ಟೆನ್ಷನಲ್ಲಿದ್ದೀನಿ, ಈಗ ಊಟ ತಿಂಡಿ ಅಂತ. ನಮ್ಮ ದತ್ತು ಜೈಲ್ಗೆ ಹೋಗಿದ್ದಾನೆ, ನಮ್ಮ ದತ್ತಾಬಾಯಿ ಜೈಲ್ಗೆ ಹೋಗಿರೋ ದತ್ತಾಬಾಯಿನ ಬಿಡಿಸ್ಕೊಂಡು ಬರಬೇಕು ಅಂತ ನಾನು ಯೋಚನೆ ಮಾಡ್ತಿದ್ರೆ ನೀನು ಪ್ರೀತಿ ಗೀತಿ ತಿಂಡಿ ಗಿಂಡಿ ಅಂತ ಹೇಳ್ತಿದ್ಯಾ.
ಅಂತ ಸಿಟ್ಟು ಮಾಡಿಕೊಂಡು ರೇಗ್ತಿದ್ದಾರೆ ಬಜರಂಗಿ. ಇತ್ತ ಕಡೆ ನೇತ್ರ, ಅಯ್ಯೋ ಬಜರಂಗಿ, ನನಗೂ ಕೂಡ ಬೇಜಾರಿದೆ, ನಮ್ಮ ಬ್ರೋ ಖಂಡಿತ ಬಂದೇ ಬರ್ತಾರೆ, ನಮ್ಮ ಬ್ರೋಗೆ ಅಷ್ಟು ತಾಕತ್ತಿದೆ, ನಮ್ಮ ಬ್ರೋನ ಯಾರ ಕೈಲಿ ಆ ರೀತಿ ಸ್ಟೇಷನಲ್ಲಿ ಇರಿಸ್ಕೊಳಕ್ಕಾಗತ್ತೆ, ನನಗೆ ನಂಬಿಕೆ ಇದೆ, ನಮ್ಮ ಬ್ರೋ ಆಚೆ ಬಂದೇ ಬರ್ತಾರೆ ಅಂತ ಅಂತ ಹೇಳ್ತಾ ಇದ್ರು. ಇಲ್ಲಿ ಬಜರಂಗಿ ಖಂಡಿತವಾಗ್ಲೂ ಇದನ್ನೆಲ್ಲ ಸುಮ್ಮನೆ ಮಾತಾಡಬೇಡ, ಏನೇನೋ ನಮ್ಮ ದತ್ತಾಬಾಯಿ ಹೊರಗಡೆ ಬರಬೇಕು, ಅಲ್ಲಿ ತನಕ ಸುಮ್ಮನೆ ನನ್ನ ಡಿಸ್ಟರ್ಬ್ ಮಾಡಬೇಡ ನೇತ್ರ, ಖಂಡಿತವಾಗ್ಲೂ ನಾನು ತುಂಬಾ ಟೆನ್ಷನಲ್ಲಿದ್ದೀನಿ ಅಂತ ಹೇಳಿ ನೇತ್ರನ ಬೈದು ಕಳಿಸ್ಬಿಡ್ತಾರೆ. ಈ ಕಡೆ ಶರು ಹೆವಿ ಡ್ರಾಮಾ ಮಾಡ್ಕೊಂಡು ಬರ್ತಾರೆ. ಮನೆಯಲ್ಲಿ ಎಲ್ಲರೂ ಕೂಡ ಕೆಲಸದವರು ಕೆಲಸ ಮಾಡದೆ ಇರ್ಬೇಕಿದ್ರೆ ಏನು ಎಲ್ಲ ಕೂಡ ಹೇಗೆ ಸೇರ್ಕೊಂಡಿದ್ರಲ್ಲ, ಸುಮ್ಮನೆ ಹೋಗಿ ಕೆಲಸ ಮಾಡಿ ಅಂದಾಗ ಹೇಗೆ ಕೆಲಸ ಮಾಡೋದು ಮೇಡಮ್? ಬುದ್ಧಿ ಅವನೇ ಪೊಲೀಸ್ ಅವರು ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ದತ್ತಾಬಾಯ್ ಅರೆಸ್ಟ್ ಆಗಿದ್ದಾರೆ ಅಂತಿದ್ದಾಗೆ ಶರು ಹುಚ್ಚಿ ಥರ ಆಡ್ತಿದ್ದಾರೆ. ನನ್ನ ತಮ್ಮ ಅರೆಸ್ಟ್ ಆಗಿದ್ದಾರೆ, ಇಲ್ಲ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ, ಯಾರಿಗಿದೆ ಧೈರ್ಯ ನನ್ನ ತಮ್ಮನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಅನ್ಕೊಂಡೇ ಬರ್ತಾರೆ. ನಂತರ ಈತ ಕಡೆ ಬಜರಂಗಿ ಸೈಲೆಂಟ್ ಎಲ್ಲರೂ ಕೂಡ ಇರ್ತಾರೆ. ಯಾವುದೇ ಕಾರಣಕ್ಕೂ ನನ್ನ ತಮ್ಮ ಒಂದು ಗಳಿಗೆ ಕೂಡ ಅಲ್ಲಿ ಇರಬಾರ್ದು ಅಂತ ಹೇಳ್ತಿದ್ದಾರೆ. ನಂತರ ಕಿಶೋರ್ ಹತ್ರ ಬಂದಿದ್ದೆ ಈ ಕಡೆ, ಏನ್ ಕಿಶೋರ್ ನನ್ನನ್ನ ಎದುರಾಕೊಂಡ್ರೆ ಏನಾಗತ್ತೆ ಅಂತ ಗೊತ್ತಾಯ್ತಾ? ಈ ಶರು ಏನ್ ಮಾಡ್ತಾಳೆ ಅಂತ ಗೊತ್ತಾಯ್ತಾ? ಶರು ಏನ್ ಅನ್ಕೋತಾಳೋ ಅದು ಮಾಡೇ ಮಾಡ್ತಾಳೆ. ಇವಳ ವಿರುದ್ಧವಾಗಿ ನಿಂತ್ರೆ ಖಂಡಿತ ಅವ್ರಿಗೆ ಸಮಾಧಿ ಕಟ್ಟಿಟ್ಟ ಬುತ್ತೆ. ಇವತ್ತು ದತ್ತಾಬಾಯಿ ಯಾಕೆ ಅರೆಸ್ಟ್ ಆಗಿದ್ದಾನೆ ಅಂತ ಗೊತ್ತಾ? ಅರೆಸ್ಟ್ ಮಾಡಿಸಿದ್ದು ಯಾರು ಅಂತ ಗೊತ್ತಾ? ನಾನೇನೆ ಅವನನ್ನ ಅರೆಸ್ಟ್ ಮಾಡಿಸಿರೋದು ಅಂತ ಹೇಳಿ ಫುಲ್ ಖುಷಿಯಿಂದ ಹೇಳ್ತಿದ್ರೆ, ಇಂಥ ಕೆಲಸ ಮಾಡಿದ್ಯಾ ಪಾಪಿ ಅಂತ ಹೇಳಿ ಕಿಶೋರ್ ಹೇಳ್ತಿದ್ದಾರೆ. ಹೌದು, ನನ್ನ ವಿರುದ್ಧವಾಗಿ ಅಟ್ಟಹಾಸ ಮೆರೆದ್ರೆ ಇದೇ ಗತಿ ಆಗೋದು. ಆ ದೃಷ್ಟಿ ಎಷ್ಟೆಲ್ಲ ಹಾರಾಡ್ತಾ ಇದ್ಲು ಅಲ್ವಾ, ಅವಳ ಹಾರಾಟಕ್ಕೆ ಬ್ರೇಕ್ ಹಾಕಿದ್ದೀನಿ ಅಂತ ಹೇಳಿ ಶರು ಹೇಳ್ತಾಳೆ. ಜೊತೆಗೆ ಶರು ದತ್ತನ ಕತ್ತಿಯನ್ನ ಮುಗಿಸೋದಕ್ಕೂ ಕೂಡ ಸ್ಕೆಚ್ ಹಾಕಿದ್ದಾರೆ. ಇದರ ನಡುವೆ ದೃಷ್ಟಿ ದತ್ತಾಬಾಯಿ ಇರೋ ಕಡೆ ಹೋಗ್ತಾರೆ. ನೀವು ಏನೂ ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು ಅಂತ ಹೇಳ್ತಿದ್ರೆ ನೀನು ಯಾಕೆ ಬರೋಕೆ ಹೋದೆ ದೃಷ್ಟಿ ಇಲ್ಲಿ, ಮೊದಲು ಇಲ್ಲಿಂದ ಹೊರಡು ಅಂತಿದ್ರೆ ಇಲ್ಲ ನಾನು ಹೋಗೋದಿಲ್ಲ, ನಿಮ್ಮನ್ನ ಬಿಡಿಸ್ಕೊಂಡೇ ಹೋಗೋದು, ನೀವು ಏನು ತಪ್ಪು ಮಾಡಿದ್ರ ಅಂತ ಈ ರೀತಿ ನಿಮ್ಮನ್ನ ಜೈಲಿಗೆ ಕಳಿಸಿದ್ದಾರೆ, ನೀವು ಎಂದೂ ಯಾರಿಗೂ ಕೂಡ ದ್ರೋಹ ಮಾಡಿದವರಲ್ಲ, ನೀವು ಮಾಡಿರೋದೆಲ್ಲ ಕೂಡ ಒಳ್ಳೆ ಕೆಲಸನೇ, ಯಾಕೆ ಇವ್ರಿಗೆಲ್ಲ ಅರ್ಥ ಆಗ್ತಿಲ್ಲ ಅಂತ ಕಣ್ಣೀರು ಹಾಕ್ತಿದ್ರೆ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಬಂದಿದೆ, ಏನಿದು ಎಲ್ಲರನ್ನ ಕೂಡ ಬಿಡ್ತಿದ್ರಲ್ಲ, ಏನಮ್ಮ ನೀನು ಯಾಕಮ್ಮ ಇಲ್ಲಿ ಬಂದಿದ್ಯಾ, ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ನನ್ನ ಗಂಡ ತಪ್ಪು ಮಾಡಿಲ್ಲ, ದಯವಿಟ್ಟು ನನ್ನ ಗಂಡನ್ನ ಬಿಡಿಸ್ಬಿಡಿ, ಬಿಡುಗಡೆಗೊಳಿಸಿ ಅಂತ ಕೈ ಮುಗ್ದು ಕೇಳ್ಕೊತಾ ಇದ್ರೆ ಹೋಗಿ ಲಾಯರ್ ಇಟ್ಕೊಂಡು ನೋಡ್ಕೊ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ನಂತರ ನನ್ನ ಗಂಡನ್ನ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಬಿಟ್ಟು ನಾನಂತೂ ಹೋಗೋದಿಲ್ಲ, ನನ್ನ ಗಂಡನ ಬಿಡಿಸ್ಕೊಂಡೇ ಹೋಗ್ತೀನಿ, ನಿಮಗೂ ಕೂಡ ಇಲ್ಲಿಂದ ಹೋಗ್ತಿದ್ದಾಗೆ ದತ್ತಾಬಾಯಿ ಎಂಥವ್ರು ಅನ್ನೋದು ಗೊತ್ತಾಗತ್ತೆ, ಬಳ್ಳಾರಿಯಿಂದ ಹೋಗೋಕ್ಕೂ ಮುನ್ನ ಅವ್ರು ಎಷ್ಟು ಒಳ್ಳೆಯವರು ಅಂತ ಗೊತ್ತಾಗತ್ತೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಕಲಬುರ್ಗಿ ಮಿನಿಸ್ಟರ್ ಮನೆಗೆ ಬರ್ತಾಳೆ. ಮನೆಗೆ ಬಂದಿದೆ, ಯಾರು ಕೂಡ ಅವಳನ್ನ ಒಳಗಡೆ ಬಿಡ್ತಿರೋದಿಲ್ಲ. ಅಷ್ಟರಲ್ಲಿ ಕಲಬುರ್ಗಿ ಮಿನಿಸ್ಟರ್ ಹೆಂಡತಿ ಬಂದಿದೆ, ಯಾರಮ್ಮ ನೀವು ಅಂದಾಗ ನನ್ನ ದತ್ತಾಬಾಯಿ ಅವ್ರ ಹೆಂಡತಿ, ಅವರನ್ನ ಅರೆಸ್ಟ್ ಮಾಡಿದ್ದಾರೆ, ಕಲಬುರ್ಗಿ ಸಾಹೇಬ್ರು ಮಾತ್ರ ಅವರನ್ನ ಬಿಡ್ಸೋಕ್ ಸಾಧ್ಯ ಅಂತ, ಅದಕ್ಕೋಸ್ಕರ ಅವರನ್ನ ಭೇಟಿ ಮಾಡಿ ಮಾತಾಡೋಕೆ ಅಂತ ಬಂದಿದ್ದೀನಿ ಅಂದಾಗ ಅವ್ರ ಹೆಂಡತಿ ಹೋಗಿ ಗಂಡನನ್ನ ಕರ್ಕೊಂಡ್ ಬರ್ತಾರೆ. ಈ ಕಡೆ ದತ್ತಾಬಾಯಿ ಹೆಂಡತಿ ಅಂತೆ ಅಂತ ಹೇಳ್ತಿದ್ದಾಗ ಏನಮ್ಮ ಇದು, ಏನ್ ವಿಷಯ ಅಂದಾಗ ಅದು ಅವರನ್ನ ಅರೆಸ್ಟ್ ಮಾಡಿದಾರಂತೆ ಅಂದಾಗ ನನಗೂ ಕೂಡ ವಿಷಯ ಗೊತ್ತಿರ್ಲಿಲ್ಲ, ಅವ್ರಿಗೇನಾದ್ರೂ ಮೊದಲೇ ಗೊತ್ತಿದ್ದಿದ್ರೆ ಖಂಡಿತ ಅವರು ಅರೆಸ್ಟ್ ಆಗ್ತಿರ್ಲಿಲ್ಲ, ಆದ್ರೆ ಏನ್ ಮಾಡೋದು, ಈಗ ಆಲ್ರೆಡಿ ಎಫ್ ಐ ಆರ್ ಎಲ್ಲ ಮಾಡ್ಬಿಟ್ಟಿರ್ತಾರೆ, ಹೋಗ್ಬಿಟ್ಟು ಒಂದು ಒಳ್ಳೆ ಲಾಯರ್ನ ನೋಡಿ ಬಿಡ್ಸ್ಕೊಂಡ್ ಬಂದ್ಬಿಡಮ್ಮ ಅಂತ ಹೇಳ್ಬಿಡ್ತಾರೆ. ಈ ಕಡೆ ದೃಷ್ಟಿ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಮಿನಿಸ್ಟರ್ ಆ ರಿಕ್ವೆಸ್ಟ್ನ ಮನ್ಸೋದಿಲ್ಲ, because ಅವರೇ ಅವರನ್ನ ಜೈಲಿಗೆ ಕಳ್ಸಿರೋದು. ಆದ್ರೆ ದೃಷ್ಟಿ ಗೊತ್ತಿಲ್ಲ, ಮಳೆ ಗಾಳಿ ಅಂದೆ ಕತ್ಲಾದ್ರೂ ಮಳೆಯಲ್ಲಿ ಅಲ್ಲಿ ಚಳಿಯಲ್ಲಿ ಕುತ್ಕೊಂಡು ನಡಕ್ತಿದ್ದಾಳೆ. ಈ ಕಡೆ ಅಲ್ಲಿ ಕಲಬುರ್ಗಿ ಅವರ ಹೆಂಡತಿ ಬಂದಿದೆ ನೋಡಿ, ಹೊರಗಡೆ ಕೂತಿದ್ದಾಳೆ. ದತ್ತಾಬಾಯಿ ಹೆಂಡತಿ ಈ ರೀತಿ ಆಗಿದೆ ಅಂತ ಗೊತ್ತಾದ್ರೆ ನಿಮ್ಮ ಒಂದು ಕುರ್ಚಿಗೆ ಕೂತು ಬರೋದಿಲ್ವಾ ಅಂದಾಗ ಇದೇ ಆಗೋಯ್ತು, ಇಂಥವ್ರನ್ನ ಇಲ್ಲದೆ ನಾವು ಗೆಲ್ಲಕ್ಕಾಗಲ್ಲ, ಗೆದ್ದ ಮೇಲೆ ಇಂಥವ್ರನ್ನ ಸಾಕಕ್ಕಾಗಲ್ಲ, ಇದೇ ಹಣೆ ಬರ ಆಗೋಯ್ತಲ್ಲ ಅನ್ಕೊಂಡಿದ್ದೆ. ಶರುಗೆ ಕಾಲ್ ಮಾಡ್ತಾರೆ. ಈ ರೀತಿ ದೃಷ್ಟಿ ಅನ್ನೋ ಹುಡುಗಿ ಬಂದಿದ್ದಾಳೆ, ದತ್ತಾಬಾಯಿ ಹೆಂಡತಿ ಅಂತೆ, ಹೋಗು ಅಂದ್ರೂ ಹೋಗ್ತಾ ಇಲ್ಲ, ದತ್ತನನ್ನ ಬಿಡಿಸ್ಲೇಬೇಕು ನೀವು ಅಂತ ಹೇಳಿ ಬಂದಿದ್ದಾಳೆ. ಹೇಗಾದ್ರೂ ಮಾಡಿ ಅವಳನ್ನ ಕರ್ಸ್ಕೊಳ್ಳಿ ಅಂತಿದ್ರೆ ಅವಳು ಅಲ್ಲಿಗೆ ಬಂದಿದ್ದಾಳೆ. ಅವಳೊಂದು ತಿಗ್ನೆ ಥರ ಎಲ್ಲೂ ಕೂಡ ಜಿಗಣೆ ರೀತಿ ಬಿಡೋದಿಲ್ಲ, ಅವಳು ಅಲ್ಲೇ ಅಂಟ್ಕೊಂಡಿರ್ತಾಳೆ, ಅವಳೇ ಬರಬೇಕು ಅಷ್ಟೇ, ನಾವು ಕರೆದ್ರೆ ಎಲ್ಲಿ ಬರ್ತಾಳೆ ಅಂತ ಅನ್ಕೊಂಡಿದ್ದೆ. ಶರು ಏನಪ್ಪ ಇದು, ಇನ್ನೇನು ಎಡವಟ್ಟು ಮಾಡೋಕೆ ಹೋಗಿದ್ದಾಳಲ್ಲ ಅಂತ ಅನ್ಕೋತಾರೆ. ಅತ್ತ ಕಡೆ ಕಲಬುರ್ಗಿಯವರ ಹೆಂಡತಿ ಅಂತೂ ದಯವಿಟ್ಟು ಪಾಪ ಹುಡುಗಿ ತುಂಬ ಸಂಕಟ ಪಡ್ತಿದ್ದಾಳೆ ನೋಡಿ, ಇಲ್ಲಾಂದರೆ ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತಾರೆ. ದೃಷ್ಟಿ ಕೂಡ ನಿಮಗೂ ನಿಮ್ಮ ಯಜಮಾನರು ಒಳ್ಳೆಯವರಾಗಿದ್ದು ಈ ರೀತಿ ಜೈಲಿಗೆ ಹಾಕಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ತಿತ್ತು ಅಂತ ದೃಷ್ಟಿ ಪ್ರಶ್ನೆ ಮಾಡ್ತಿದ್ದಾಳೆ ಇಲ್ಲಿ ಕಲಬುರ್ಗಿಯವರ ಹೆಂಡತಿನ. ಫೈನಲಿ ಕಲಬುರ್ಗಿಯವರು ದೃಷ್ಟಿಗೆ ಹೆಲ್ಪ್ ಮಾಡೋಕೆ ನೋಡ್ತಿದ್ರೆ ಆ ಕಡೆ ಶರು ಬಜರಂಗಿ ಸೈಲೆಂಟ್ ಜೊತೆ ದತ್ತಾಬಾಯಿ ನಾ ನೋಡೋಕೆ ಜೈಲ್ಗೆ ಹೋಗಿದ್ದೆ, ನನ್ನ ತಮ್ಮನ ಈ ರೀತಿ ನೋಡೋಕೆ ಆಗ್ತಿಲ್ಲ ಹಾಗೆ ಹೀಗೆ ಅಂತ ಹೆವಿ ಡ್ರಾಮಾ ಮಾಡಿ ಸಂಕಟ ಪಡ್ತಿದ್ದಾರೆ. ಅಕ್ಕ ನೀನೇನು ಯೋಚನೆ ಮಾಡಬೇಡ, ಯಾವುದೇ ರೀತಿ ತಪ್ಪಾಗಿಲ್ಲ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಖಂಡಿತ ನಾನು ತಪ್ಪು ಮಾಡಿಲ್ಲ, ಬಂದೇ ಬರ್ತೀನಿ ಅಂದಾಗ ನೀನೆಲ್ಲಿ ಬರ್ತೀಯಾ, ನಾನು ಮನ್ಸು ಮಾಡೋ ತನಕ ನೀನು ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಶರು ಹೇಳ್ತಿದ್ದಾರೆ. ಆದರೆ ಫೈನಲಿ ಎಲ್ಲ ಉಲ್ಟಾ ಹೊಡೆದ ದೃಷ್ಟಿ ತನ್ನ ಗಂಡನನ್ನ ಹೊರಗಡೆ ತರೋದ್ರಲ್ಲಿ ಯಶಸ್ವಿ ಆಗಿದ್ದಾಳೆ. ಶರುಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾಳೆ. ದೃಷ್ಟಿ ರಾಕ್, ಶರು ಶಾಕ್ ಶಾಕ್ ಅಂತ ಹೇಳ್ಬೋದು. ಫೈನಲಿ ಶರು ಮುಂದೆ ಗೆದ್ದು ಬೀಗ್ತಿದ್ದಾಳೆ ದೃಷ್ಟಿ.